ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಮಿನಿ ಟ್ರ್ಯಾಕ್ಟರ್ ತಾನೇ ಇದು?
ಹಾಂ, ಮನಿ ಅದು ಕ್ಯಾಪ್ಟನ್.
ಕಳ್ಸ್ಕೊಟ್ರಲ್ಲ?
ಹಾಂ, ಕ್ಯಾಪ್ಟನ್ ಕಂಪ್ನಿ ರೀ.
ಕ್ಯಾಪ್ಟನ್.
ಹ್ಞೂ.
ಎಷ್ಟು ಮಾಡಲ್ ಇದೆ ಗಾಡಿ?
ಮಾಡಲ್ ಒಂದು ವರ್ಷ ಐತ್ರಿ ಅದು, ಎರಡು ಸಾವಿರ ಇಪ್ಪತ್ತ್ಮೂರು ಮಾಡಲ್, ಒಂದು ವರ್ಷ ಆತ್ರಿ.
ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತಿ ಎಲ್ಲ ರೀ.
ಸಿಂಗಲ್ ಓನರಾ?
ಹಾಂ, ಸಿಂಗಲ್ ಓನರ್ ರೀ. ನಾ ಪಾಸಿಂಗ್ ಮಾಡಿಲ್ಲ ಅದನ್ನ ಅವ್ರಿ.
ಹ್ಞೂ ಹ್ಞೂ ಹೌದಾ?
ಹೌದು ರೀ. ಹ್ಞೂ ರೀ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಮಾಡಿಸ್ಕೊಡ್ತೀರಿ ಅದನ್ನ. ಇಲ್ಲಿ ಲೋಕಲ್ ಯಾರು ತೊಂದ್ರೆ ಅಂದ್ರೆ ರೀ, ಪಾಸಿಂಗ್ ಮಾಡಿಸಿ ಇದನ್ನ ತೆಗೆದ್ಕೊಡ್ತೀರಿ ಅವ್ರಿಗೆ. ಜಮಾ ಆಗದ್ರಲ್ಲ ದುಡ್ಡು, ಅದ ಸಬ್ಸಿಡಿ ರೀ.
ಹ್ಞೂ ಹ್ಞೂ ಹ್ಞೂ
ಸಬ್ಸಿಡಿ ಕೊಡ್ತೀವಿ ರೀ. ಮತ್ತು ದೂರಿನಾದ್ರಿಗೆ ಆಗೋದಿಲ್ಲ ರೀ, ಹೌದ್ರಿ.
ಓಕೆ ಓಕೆ ಇಂಜಿನ್ ಮತ್ತೆ ಏನು ಕೊಡ್ತಿದ್ದೀರಾ?
ಇಂಜನ್ ಚಲೋ ಓಕೆ ಐತಿ. ಒಟ್ಟು ಇಪ್ಪತ್ತೈದು ತಾಸು ರನ್ನಿಂಗ್ ಐತ್ರಿ.
ಅದರ ಗಾಡಿ ಇಂಜಿನ್ ಜೊತೆಗೆ ಏನೇನು ಕೊಡ್ತಿದ್ದೀರಾ ಅಂತ?
ಆ ಲುಟ್ರ್ ಐತ್ರಿ, ಒಂದು ದಿಂಡ್ ಐತ್ರಿ.
ಹ್ಞೂ ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಆ, ಎಲ್ಲ ಓಕೆ, ಶೋರೂಮ್ ಕಂಡೀಷನ್, ಒಂದು ಸರ್ವಿಸಿಂಗ್ ಶೋರೂಮ್.
ಇದು ಬರ್ತದೆ ಲೊಕೇಶನ್ ಗಾಡಿ ಇದು?
ಅದು ಜಮಖಂಡಿನ ರೀ.
ಜಮಖಂಡಿ.
ಹ್ಞೂ.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಅದಕ್ಕೆ ಐದು ಹದಿನೈದು ಹೇಳ್ತೀವಿ ರೀ.
ಐದು ಹದಿನೈದು ಫೈನಲು?
ಹದಿನೈದು ರೀ. ಫೈನಲ್ ಒಂದು ನಾಲ್ಕು ತೊಂಬತ್ತು ಬಿಟ್ಟು ಬಿಡುದ್ರಿ ಅವ್ರು.
ಒಂದು ನಾಲ್ಕು ತೊಂಬತ್ತು ಫೈನಲಾ?
ಹಾಂ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.